ರಸ್ತೆಯಲ್ಲಿ ಗುಂಡಿಗಳೋ ಗುಂಡಿಯಲ್ಲಿ ರಸ್ತೆಯೋ, ಇದು ಯಾವುದೋ ಕುಗ್ರಾಮದ ಕಥೆಯಲ್ಲ. ಹೌದು, ಇದು ಚಳ್ಳಕೆರೆ ನಗರದ ಮುಖ್ಯ ರಸ್ತೆಯ ದ್ವಾರಕ ಕ್ಲೀನಿಕ್ ರಸ್ತೆ ಉಡುಸಲಮ್ಮ ದೇವಸ್ಥಾನಕ್ಕೆ ಹೋಗುವ ಮಾರ್ಗದ ರಸ್ತೆಯ ತಿರುವಿನಲ್ಲೇ ನೀರು ನಿಂತಿರುತ್ತವೆ ಹಾಗೂ ದ್ವಾರಕ ಕ್ಲಿನಿಕ್ನಿಂದ ಉಡುಸಲಮ್ಮ ದೇವಸ್ಥಾನದವರೆಗೆ ಸುಮಾರೆಂದರೆ ಹದಿನೈದು ಖಾಸಗಿ ಆಸ್ಪತ್ರೆ ಕ್ಲಿನಿಕ್ಗಳಿವೆ. ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ವೃದ್ಧರನ್ನು ಕರೆದುಕೊಂಡು ಹೋಗುವ ವಾಹನಗಳು ಸರ್ಕಸ್ ಮಾಡಿಕೊಂಡು ಹೋಗುತ್ತಿವೆ. ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿದ್ದರೂ ಸಹ ನಗರಸಭೆ ಮಾತ್ರ ರಸ್ತೆ ದುರಸ್ತಿಗೋಜಿಗೆ ಹೋಗುತ್ತಿಲ್ಲ. ನಗರದ ರಸ್ತೆಗಳು ಅಭಿವೃದ್ಧಿಯಾದರೂ ಈ ರಸ್ತೆ ಮಾತ್ರ ಅಭಿವೃದ್ಧಿ ಮಾಡಲು ಮುಂದಾಗುತ್ತಿಲ್ಲ ಎಂದು ಸಾರ್ವಜನಿಕರು ನಗರಸಭೆಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆ ಅಭಿವೃದ್ಧಿಗೆ ಮುಂದಾಗುವರೇ ಕಾದು ನೋಡಬೇಕಿದೆ.
ಏನ್ ಹೊರಟ್ರೆ? ಹ್ಞೂ, ಅಣ್ಣ ರಾಜ ಹೇಳ್ದ. ಏ, ನಿಮ್ಮನ್ನ ಯಾಕ್ ಮಾಡ್ಬಿಟ್ರಿ ಸರ್? ಅದೇ ಮುನ್ಸಿಪಾಲ್ಟಿ.
ಇಲ್ಲ, ನಮಸ್ಕಾರ, ನಾನು ಗೋವಿಂದರಾಜ್ ಅಂತಂದು ಸರ್ವೆ ಪ್ರವೀಣ್ ಶೆಟ್ಟಿ ಬಣದ ಗೌರವಾಧ್ಯಕ್ಷರು.
ಹಾ.
ನೋಡ್ರಿ, ಇದು ದೇವಸ್ಥಾನ ದೇವಸ್ಥಾನಕ್ಕೆ ಹೋಗೋ ರೋಡು, ಉಡುಸಲಮ್ಮ ಗುಡಿ ರೋಡು. ಹಲವಾರು ಬಾರಿ ನಗರಸಭೆಯವ್ರಿಗೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ. ಇದಕ್ಕೆ ಸಂಬಂಧಪಟ್ಟ ಯಾರ್ಯಾರಿದ್ದಾರೆ ಎಲ್ಲರ ಗಮನಕ್ಕೆ ತಂದು ತಂದಿದ್ವಿ. ಆದರೂ ಯಾವುದೇ ರೀತಿ ಕ್ರಮವಹಿಸಿಲ್ಲ. ಮೊದಲನೇದಾಗಿ ಇದು ನೆಹರು ಸರ್ಕಲ್. ಇದು ನೆಹರು ಸರ್ಕಲ್ ಉದಯ ಭಾಗದಲ್ಲಿರೋ ಮೊದಲನೇ ಕ್ರಾಸ್. ಇಲ್ಲಿ ಜನ ಓಡಾಡಕ್ಕಂತೂ ಆಗ್ತಾನೇ ಇಲ್ಲ. ನಾನು ಬರೀ ನೋಡ್ರಿ ಯಾವ ಮಟ್ಟದಲ್ಲಿ ನೀರು ನಿಂತಿದ್ದಾವೆ ನೋಡ್ರಿ, ಕಲ್ಲುಗಳು ಯಾವ ಮಟ್ಟದಲ್ಲಿದ್ದಾವೆ. ಹುಡುಗರು ಮಕ್ಕಳು ಪಕ್ಕದಲ್ಲಿ ಅಂಗಡಿಗಳಿದ್ದಾವೆ, ಕಲ್ಲುಗಳು ಎದ್ದೊಡಿತವೆ. ಹಲವಾರು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ತೋರ್ಸಪ್ಪ, ಪೂರ್ತಿ ತೋರಿಸಿ ತೋರಿಸಿ ಅದೆಲ್ಲ ತೋರಿಸಿ, ಈ ಕಡೆ ಈ ಕಡೆ ತೋರಿಸಿ, ಇದೆಲ್ಲ ತೋರಿಸಿ, ಪೂರ್ತಿ ತೋರಿಸಿ. ಯಾವ ಮಟ್ಟದಲ್ಲಿದೆ ಅಂದರೆ ಹಾಳಾಗಿ ಹೋಗ್ಬಿಟ್ಟಿದೆ. ಏನು ನಗರ ನಗರಸಭೆಯಲ್ಲಿ ಹೋಗಿ ಮನವಿ ಕೊಟ್ಟಿದ್ದು ಆಗೈತೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ನೋಡ್ರಿ, ಈ ಪಾಟಿ ಕಲ್ಲುಗಳು ನೋಡ್ರಿ, ಇಲ್ಲೆಲ್ಲ ಕಲ್ಲುಗಳು ಯಾವ ಮಟ್ಟಿಗೆ ಎದ್ದಿದಾವೆ ಅಂದ್ರೆ ನೋಡ್ರಿ, ನೀವೇ ನೋಡಿ ನೋಡಿ, ಇವೆಲ್ಲ ಬಹಳ ಸಮಸ್ಯೆ ಆಗಿದೆ.
ಇವೆಲ್ಲ ತೆಗ್ದಾಕಿರೋ ಕಲ್ಲುಗಳು.
ತೆಗೆದಾಕಿರೋ ಕಲ್ಲುಗಳು ನೋಡಿ, ವಯಸ್ಸಾದವರು ಓಡಾಡ್ತಿರ್ತಾರೆ. ಆ ಸ್ಯಾಂಕ್ಷನ್ ಆಗಿದೆ ಅಂತಂದಂತಾರೆ. ಇಲ್ಲಿವರೆಗೂ ಇದ್ರದ್ದು ಯಾರು ಸಂಬಂಧಪಟ್ಟಿದೆ ಏನು ಎತ್ತ ಅನ್ನೋದು ಒಬ್ರು ಒಬ್ರು ಗಮನಕ್ಕೂ ಬಂದಿಲ್ಲ. ಆ ನೋಡಿ, ಇವೆಲ್ಲ ನೋಡಿ, ಮಳೆ ಬಂದಿದೆ ಅಂದ್ರೆ ಕಲ್ಲುಗಳೆಲ್ಲ ಎದ್ದೇಳ್ತವೆ, ಸಣ್ಣ ಪುಟ್ಟ ಮಕ್ಕಳು ಓಡಾಡ್ತಿರ್ತಾರೆ. ಇದಕ್ಕೆ ಸಂ ಕೂಡಲೇ ಇದಕ್ಕೆ ಸಂಬಂಧ ಬೆಳೆ ನಾಳೆ ನಾಡ್ದ್ರಲ್ಲಿ ದಯವಿಟ್ಟು ಇದನ್ನ ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಮಾಡ್ಬೇಕಂತಂದು ತಮ್ಮಲ್ಲಿ ಕೇಳ್ಕೊಂತೀವಿ. ಇಲ್ದಿದ್ರೆ ಮೇಲಿನ ಅಧಿಕಾರಿಗಳ ಗಮನಕ್ಕೆ ಹೋಗ್ತೀವಿ. ಇಲ್ಲ ಅಂದ್ರೆ ನಿಮ್ಮ ನಗರಸಭೆಯಲ್ಲಿ ದುಡ್ಡಿಲ್ಲ ಅಂದ್ರೆ ಇಲ್ಲಿ ಇರುವಂತ ಜನಸಾಮಾನ್ಯರ ಹತ್ರ ನಾವೇ ದೇಣಿಗೆ ಮುಖಾಂತರ ನಿಮ್ಮ ಅಲ್ಲೇ ತಂದು ಕೊಡ್ತೀವಿ. ನಮಸ್ಕಾರ.